ಒಂದು ಸಿನಿಮಾನ ಕಟ್ಕೊಟ್ಟಿರೋ ರೀತಿ, ದೃಶ್ಯ ಕಾವ್ಯವಾಗಿ ಕಟ್ಕೊಟ್ಟಿರೋ ರೀತಿ ಇದೆಯಲ್ಲ, ಆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಯೂಸ್ ಮಾಡಿರೋಂಥ ಸ್ಕೇಲ್ ಆಗಿರ್ಬೋದು, ಆರ್ಟ್ ವರ್ಕ್ ಆಗಿರ್ಬೋದು, ವಿ ಎಫ್ ಎಕ್ಸ್ ಟಚ್ ಆಗಿರ್ಬೋದು, ಆಮೇಲೆ ಇದರಲ್ಲಿ ತೆಗೆದಿರೋಂಥ ಚೇಸ್ಗಳು, ಆ್ಯಕ್ಷನ್ನು, ಸೌಂಡು ಎಲ್ಲ ಸೇರಿದ್ರೆ ಒಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ ಜನ. ಇವತ್ತು they have an option on T V and O T T. ಸಿನಿಮಾನ ಎಲ್ಲಿ ಬೇಕಾದ್ರೆ ನೋಡ್ಬೋದು. ಥಿಯೇಟ್ರಲ್ಲೇ ಬಂದು ನೋಡ್ಬೇಕಂದ್ರೆ ಅವ್ರಿಗೆ ಅಪೀಲ್ ಆಗಬೇಕು, ಇದು ಥಿಯೇಟ್ರಲ್ಲಿ ನೋಡುವಂಥ ಸಿನಿಮಾ, ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ಅವ್ರಿಗೆ ಅನ್ನಿಸ್ಬೇಕು. ಸೊ ಆ ನಿಟ್ಟಿನಲ್ಲಿ ನಾವು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ನ ಕ್ರಿಯೇಟ್ ಮಾಡಿದ್ವಿ. So technically it will be a very advanced film. ಅಂದರೆ ಟಾಪ್ ನಾಚ್ ಟೆಕ್ನಿಕಲ್ ಎಕ್ಸಲೆನ್ಸ್ ಸಿನಿಮಾಲಿರುತ್ತೆ.
ಹ್ಮ್ ಹ್ಮ್. ಈಗ ಅಣ್ಣ ಅಣ್ಣ ಅವ್ರ ಫ್ಯಾಮಿಲಿ ಅಣ್ಣ ಅವ್ರ ಫ್ಯಾಮಿಲಿ ಅಂದಾಗ ಅಣ್ಣ ಅವ್ರ ಫ್ಯಾಮಿಲಿ ಅಂದಾಗ ಒಂದು ನಿರ್ದೇಶ ಸಿಂಗೀತಂ ಶ್ರೀನಿವಾಸರಾವ್ ಆ ಥರದ ಮಹಾ ಮಹಾ ನಿರ್ದೇಶಕರನ್ನ ಕರ್ಕೊಬಂದು ಮಾಡಿಸ್ತಾ ಇದ್ರು.
ಈಗ ರಾಜ್ ಫ್ಯಾಮಿಲಿ ಅಂತ ನೀವು ತಗೊಂಡ್ರೆ ಈಗ ಏನಂದರೆ
ಶಿವರಾಜ್ ಕುಮಾರ್ ಆಗಲಿ, ರಾಘಣ್ಣ ಅವ್ರಿಗಾಗ್ಲಿ ಈ ಥರದ್ದಿತ್ತು. ಈಗ ನಿಮಗೆ ಆ ಥರದ್ದೊಂದು ಅವಕಾಶ ಬಂದ್ಬಿಟ್ಟಿದೆ ಬಂದ್ಬಿಟ್ಟಿದೆ ಆವಾಗ ನಿಮ್ಗೆ ಏನು ಫೀಲ್ ಆಗ್ತಿದೆ? ಯಾವ ಥರ ಪ್ರೌಡ್ ಅಥವಾ ಏನಾಗ್ತಾ ಇರ್ಬೋದು ನಿಮಗೆ?
ಈ ಸಿನಿಮಾ ಗೆದ್ದ ಮೇಲೆ ಸರ್ ಪ್ರೌಡ್ ಅಲ್ಲ, ಮಾಡ್ಬೇಕಾದ್ರೆ ಅದ್ರದ್ದು ಯಾವುದು ನಮಗೆ ಅದು ಚೆನ್ನಾಗಿ ಆಗ್ಬೇಕನ್ನೋ ಒಂದು ಭಯ ಇರುತ್ತೆ ಬಿಟ್ಟರೆ ಅದು ಜನ ಒಪ್ಕೊಳ್ಳೋವರೆಗೂ ಅದು ಯಾವುದು ಕ್ಲಿಯರ್ ಇರಲ್ಲ.
ಇದು ಅಣ್ಣ ಅವ್ರ ಫ್ಯಾಮಿಲಿ ಸಿನಿಮಾ.
ಹೌದು, ಅಣ್ಣವರ ಕುಟುಂಬದ third generation, fourth generation cinema.
ಹ್ಮ್.
ಅದನ್ನು ನಾವು ಅದೇ ಹೇಳಿದ್ನಲ್ಲ ನಿಮ್ಗೆ, ರೆಸ್ಪಾನ್ಸಿಬಿಲಿಟಿ ಥರನೇ ತೊಗೊಂಡಿದ್ದೀವಿ. ಒಂದು ಕಮಿಟ್ಮೆಂಟು, ಒಂದು ದುಡ್ಡು ಸಿಗುತ್ತೆ, ಒಂದು ಸಿನಿಮಾ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ರೆಸ್ಪಾನ್ಸಿಬಿಲಿಟಿ ಥರನೇ ಪ್ರೊಡಕ್ಷನು ತೊಗೊಂಡಿದ್ದೆ. ಅವರು ತೀರಾ ಬಿಸ್ನೆಸ್ ಥರ ನೋಡಿಲ್ಲ, ನಾನು ಬಿಸ್ನೆಸ್ ಥರ ನೋಡಿಲ್ಲ. ವರ್ಕ್ ಮಾಡಿರೋ ಯಾವ ಟೆಕ್ನಿಷಿಯನ್ಸು ಇದನ್ನ ಒಂದು ಬಿಸ್ನೆಸ್, ಒಂದು ಕಮಿಟ್ಮೆಂಟ್, ಇಷ್ಟು ತಿಂಗಳಲ್ಲಿ ಮುಗಿಸ್ ಹೋಗ್ಬಿಡೋಣ ಅಂತ ಯಾರೂ ತೊಗೊಂಡಿಲ್ಲ. So that is the respect we all given to the Doctor Rajkumar family.
Sir, ಇದು ಕತೆ ಮೊದಲೇ ರೆಡಿ ಆಗಿತ್ತಾ ಅಥವಾ ಇವಾಗೋಸ್ಕರ ರೆಡಿ ಮಾಡಿದ್ದ?
ಅಲ್ಲ, ಈಗ ಎಳೆಗಳು ತಲೆಯಲ್ಲಿ ಇರ್ತಾವಲ್ಲ, ಇದು ನೀವು ನೆಕ್ಸ್ಟ್ ಇದು
ಅಂದ್ರೆ ಸಿನಿಮಾಗೆ ಅಂತಾನೆ ಮಾಡಿದ್ದ, ಇಲ್ಲ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಏನಾರು ಇಟ್ಕೊಂಡು ಮಾಡಿದ್ದ?
ಇಲ್ಲ ಮೇಡಮ್, ಇದು ಕೆಲವು ಸಿಚುಯೇಷನ್ಸ್ ತಲೆಯಲ್ಲಿತ್ತು, ಅದಕ್ಕೆ ಹಿಂದೆ ಮುಂದೆ ಜೋಡಿಸಿ ಅದಕ್ಕೊಂದು ಪ್ರೊಟಗನಿಸ್ಟ್ ರೂಪ ಕೊಟ್ಟು ಮಾಡಿದಂಥದ್ದು ಯುವ. ಅದು ಗುರುನು ತಲೆಯಲ್ಲಿ ಇಟ್ಕೊಂಡಿದ್ದೀವಿ. ಕತೆ ಇದು ಹೆಂಗಾಗಿದೆ ಅಂದರೆ, ಮೊದಲ ಅರ್ಧ ಬಂದು ಹೀರೋ ಸುತ್ತ ಸಿಚುಯೇಷನ್ಸ್ ಕ್ರಿಯೇಟ್ ಮಾಡಿದ್ದೀವಿ, ಸೆಕೆಂಡ್ ಹಾಫ್ ಬಂದು ಸಿಚುಯೇಷನ್ಗೆ ಗುರುನ ಅಡ್ಯಾಪ್ಟ್ ಮಾಡಿದ್ದೀವಿ. ಸೊ ಆ ಥರ ಬ್ಲೆಂಡ್ ಇದೆ ಇದರಲ್ಲಿ. It's a character driven film.
ಈಗ ರಾಜ್ಕುಮಾರ್ ಅವ್ರ ಫಸ್ಟ್ ಫಿಲಮ್ ಆಗಿರ್ಬೋದು, ಶಿವಣ್ಣನ first film, Appu sir first, ಯಾವುದೇ ಫಸ್ಟ್ ಫಿಲಮ್ ತೊಗೊಂಡ್ರು ಅದ್ರಲ್ಲಿ ಏನಾದ್ರು ಒಂದು ಹೈಲೈಟೆಡ್ ಪಾಯಿಂಟ್ ಇದ್ದೇ ಇರುತ್ತೆ. ಇವನ್ ಡ್ಯಾನ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು. ನೀವು ಇದರಲ್ಲಿ ಆ್ಯಸ್ ಎ ಡೈರೆಕ್ಟರ್ ಆಗಿ ನಿಮ್ಮ ವ್ಯೂವಲ್ಲಿ ಇದರಲ್ಲಿ ಏನು ಹೈಲೈಟ್ ಅಂತ ಹೇಳ್ಬೋದು ನೀವು?
ಇದರಲ್ಲಿ ಗುರು ಫೈಟು ಸೂಪರಾಗಿ ಮಾಡಿದ್ದಾರೆ, ಡ್ಯಾನ್ಸು ಚೆನ್ನಾಗಿ ಮಾಡಿದ್ದಾರೆ, ಪರ್ಫಾರ್ಮೆನ್ಸ್ ತುಂಬ ಆಶ್ಚರ್ಯ ಅನಿಸ್ತು ನನಗೆ. ಮೊದಲನೇ ಸಿನಿಮಾದಲ್ಲಿ ಇಷ್ಟು ಮೆಚೂರ್ಡ್ ಆಗಿ ಕಾಣೋದು ತುಂಬ ಕಷ್ಟ. ಅಂದರೆ ಏನೋ ಫಸ್ಟ್ ಫಿಲಮ್ ನೋಡ್ತಿದ್ರೆ ನಿಮ್ಗೊಂದು ಟೆಂಡರ್ನೆಸ್ ಇರುತ್ತೆ, ಒಂದು ಅಮೆಚೂರ್ನೆಸ್ ಇರುತ್ತೆ, ಆ ಥರದ್ದು ಯಾವುದು ಗುರುಲಿಲ್ಲ.
He looks very mature on screen. ಅದು ಪ್ರಾಬಬಲಿ ನನ್ಗನ್ಸೋದು ಅವ್ರಿಗೆ ಸ್ಕ್ರೀನ್ ಏಜು ಆಗೋಗ್ಬಿಟ್ಟಿದೆ. ಅಂದರೆ ಸಿನಿಮಾ ಮಾಡೋಕ್ಕೆ ಮುಂಚೆನೇ ಸ್ಕ್ರೀನ್ ಏಜ್ ಆಗ್ಬಿಟ್ಟಿದೆ. ಪ್ರಾಬ್ಲಿ ಪೋಸ್ಟ್ ಸರ್ ಇನ್ಸಿಡೆಂಟು ಅವರು ರಿಯಾಕ್ಟ್ ಆದಂಥ ರೀತಿ, ರೆಸ್ಪಾನ್ಸ್ ರೆಸ್ಪಾನ್ಸ್ ಮಾಡ್ತಿದ್ದಂಥ ರೀತಿ ಮತ್ತು ಕಾಣಿಸ್ಕೋದಂಥ ರೀತಿ ಇದೆಯಲ್ಲ, ಪ್ರಾಬ್ಲಿ ಅಲ್ಲೇ ಜನಗಳೇ ಅಕ್ಸೆಪ್ಟೆನ್ಸ್ ಬಂದ್ಬಿಟ್ಟಿತ್ತು. ಇವು ಈತ ಬರಬೇಕು, ನಾವು ಈತನ ಬೆಂಬಲ ಕೊಡಬೇಕು ಅನ್ನೋದು ಜನಗಳಿಗೆ ಬಂದಿದ್ರಿಂದ ಪ್ರಾಬ್ಲಿ ಆ ಸ್ಕ್ರೀನ್ ಏಜ್ ಆಗೋಗಿತ್ತು. ಸೊ ನನಗದು ಈಸಿ ಆಯಿತು ಮೆಚೂರ್ಡಾಗಿ ಸಿನಿಮಾನ ಹ್ಯಾಂಡಲ್ ಮಾಡೋಕ್ಕೆ. ಈ ಮೆಚುರಿಟಿ ಸ್ಕ್ರಿಪ್ಟಲ್ಲಿದ್ದು ಅದು ನಟನ ಮುಖದಲ್ಲಿಲ್ಲ ಅಂದರೆ ಅದು ಗೊತ್ತಾಗಲ್ಲ. ಸೊ ಅದು ಸ್ಕ್ರಿಪ್ಟಲ್ಲೂ ಇತ್ತು, ಗುರು ಮುಖದಲ್ಲೂ ಇತ್ತು. ಅದರಿಂದ ಅಭಿನಯನೂ ನಿಮ್ಗೆ ನೋಡಿದಾಗ ಎಲ್ಲೂ ಒಂದು ಮೊದಲನೇ ಸಿನಿಮಾದ ಟೆಂಡರ್ನೆಸ್ ಕಾಣಲ್ಲ, ಒಂದು ಪ್ರಬುದ್ಧತೆಯಲ್ಲಿ ಗುರು ಆ್ಯಕ್ಟ್ ಮಾಡಿದ್ದಾರೆ, ಅದು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಫೀಲ್ ಆಗುತ್ತೆ.
ಸರ್, ಈಗ ರಾಜ್ ಫ್ಯಾಮಿಲಿ ಸಿನಿಮಾ ಅಂದಾಗ ಒಂದಿಷ್ಟು ಜವಾಬ್ದಾರಿಗಳಿರ್ತದೆ. ಸೊ ನೀವು ಫಸ್ಟ್ ಟೈಮು ಗುರು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಬೇಕಾದ್ರೆ ಈ ಕತೆ ಹೇಳಿದ್ರಿ, ಒಂದು ಲೈನ್ ಕತೆ ಹೇಳಿದ್ರಿ. ಸೊ ಆ ಕತೆ ಹೇಳಿದಾಗ ಈಸಿಯಾಗಿ ಅಕ್ಸೆಪ್ಟ್ ಮಾಡಿದ್ರು ಅಥವಾ ಬೇರೆ ಬೇರೆ ಕತೆಗಳನ್ನೂ ಹೇಳಿದ್ರಾ, ಅಥವಾ ಎಷ್ಟು ಕತೆಗಳು ಅವ್ರಿಗೆ ಹೇಳಿದ್ರಿ?
ಇಲ್ಲ ಇಲ್ಲ
ನೀವು ಇದಕ್ಕಾಗಿ ಏನನ್ ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡ್ರೆ?
ಹಾಂ.
ಇಲ್ಲ, ಈಗ ಗುರುಗೊಂದು ಸಿನಿಮಾ ಮಾಡಬೇಕು ಅಂತ ಅಪ್ರೋಚ್ ಬಂದು ಅವ್ರು ಮಾಡಿದಾಗ ಈ ಥರದೊಂದು ಕತೆ ಚೆನ್ನಾಗಿರುತ್ತೆ ಅಂತ ಒಂದೇ ಕತೆ ಅಂದ್ಕೊಂಡಿದ್ದು, ಆ ಒಂದೇ ಕತೆನೇ ಮಾಡಿದ್ದು. ಇಲ್ಲಿ ಟ್ರಯಲ್ ಆ್ಯಂಡ್ ಎರರ್ ಏನೂ ಮಾಡಲಿಲ್ಲ. ಯಾಕಂದರೆ ಫಸ್ಟ್ ಸಿನಿಮಾ ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ.
ಹ್ಞೂ.
ಫಸ್ಟ್ ಸಿನಿಮಾ ಜನರಿಗೆ ಪ್ರೆಸೆಂಟ್ ಮಾಡಬೇಕು. ಸೊ ಆ ಪ್ರೆಸೆಂಟ್ ಮಾಡೋಕ್ಕೆ ಏನೇನು, ಈಗ ನನ್ನ ಸಿನಿಮಾಗಳು ಅಂದರೆ ಒಂದಷ್ಟು ಅದಕ್ಕೆ ಆದಂಥ ಒಂದು ಕೆಲವು ಬೌಂಡ್ರಿ ಲೈನ್ಸ್ ಇಟ್ಕೊಂಡಿರ್ತೀನಿ. ಫ್ಯಾಮಿಲಿ ಎಂಟರ್ಟೈನ್ಮೆಂಟಿಗೆ ತೊಂದರೆ ಆಗಬಾರ್ದು, ರಾಂಗ್ ಮೆಸೇಜ್ ಸಮಾಜಕ್ಕೆ ಹೋಗಬಾರ್ದು ಅಂತ. I always believe that cinema ಮಾಧ್ಯಮದ ಥ್ರೂ ಒಳ್ಳೇದು ಬೇಗ ಹಬ್ಬುತ್ತೋ ಇಲ್ವೋ, ಕೆಟ್ಟದಂತೂ ಹಬ್ಬುತ್ತೆ. ಅದನ್ನು I believe that. So ಅದು ಆ ಕಾನ್ಷಿಯಸ್ನೆಸ್ಸಲ್ಲಿ ಮತ್ತು ಈ ಫ್ಯಾಮಿಲಿಗಿರೋ ಲೆಗೆಸಿಗೆ ನಾವು ಔಟ್ ಆಫ್ the box ಹೋಗಿ ಏನು ಅಂದರೆ ತೀರಾ ವೈಲೆನ್ಸು, ತೀರಾ ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಸಿನಿಮಾ ಅನ್ನೋದು ಬಿಸ್ನೆಸ್ಸು, ಸೊ ಕಮರ್ಷಿಯಲ್ ಎಲಿಮೆಂಟ್ಸ್ ಇರಲೇಬೇಕಲ್ಲ.
ಕಮರ್ಷಿಯಲ್ ಎಲಿಮೆಂಟ್ ಸಕಲವೂ ಇದೆ, ಅದೆಲ್ಲವೂ ಒಂದು ಹಿಡಿತದಲ್ಲಿದೆ.
ಹ್ಞೂ.
ಆಡಿಯನ್ಸ್ ಮುಜುಗರ ಪಡದೇ ಇರೋ ಥರ ಇದೆ, ಎಲ್ಲರೂ ಬಂದು ನೋಡೋ ಥರ ಇದೆ, ಎಲ್ಲ ವಯೋಮಾನದವರು ಖುಷಿ ಪಡೋ ಥರ ಇದೆ. ಅದು it's a pure out and out commercial entertainer cinema.
ಅಲ್ಲ, ಯುವ ಅಂತ ಹೆಸರಿದೆ, ಯೂತ್ಗೆ ಬೇಕಾಗಿದ್ದಿದೆಯಾ ಅಥವಾ ಮೇನ್ ಮೆಚುರಿಟಿ ಅಂತ ಹೇಳ್ತಾ ಇದ್ದೀರಾ? ಮೆಚುರಿಟಿ ಅಂತ ಹೇಳಿದಾಗ ಬೇರೆ ಪ್ರಬುದ್ಧ ಮನಸ್ಸುಗಳಿಗೆ ಇರುವಂಥ ಸಿನಿಮಾ. ನೀವು ಯೂತ್ ಅಂದ ಯೂತ್ಗೆ ಜಾಸ್ತಿ ಸರಿ,
ಈಗ ಪ್ರ
ಯಂಗ್ಸ್ಟರ್ಸ್ಗೆ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಪಿಕ್ಚರಿಂದ?
ಯಂಗ್ಸ್ಟರ್ಸಿಗೆ ಏನದು ಮೆಚುರಿಟಿ ಅನ್ನೋದು ಅರ್ಥ ಆಗುತ್ತಾ?
ನಾವು ಬಿಟ್ಟು ಬಿಡಿ, ನಾವು ಬಿಟ್ಟು ಬಿಡಿ, ಯಂಗ್ಸ್ಟರ್ಸ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದೇ ಯಂಗ್ಸ್ಟರ್ಸಿಗೆ ಆಫ್ಟರ್ ಕಾಲೇಜ್ ಮೆಚುರಿಟಿ ಬರಲೇಬೇಕಲ್ಲ, ಇಲ್ಲ ಲೈಫ್ ಹೆಂಗೆ ಲೀಡ್ ಮಾಡ್ತಾರೆ?
ಅಲ್ಲ, ಆಫ್ಟರ್ ಕಾಲೇಜು ಆಫ್ಟರ್ ಕಾಲೇಜೆಲ್ಲ ಬದುಕು ನಡೆಸಿದ ಮೇಲೂ ತುಂಬ ಜನಕ್ಕೆ ಬರಲ್ಲ ಅದು.
ಕಾಲೇಜಲ್ಲಿ ಇದ್ದಾಗೆ ಬದುಕಲ್ಲಿ ಇರೋಕ್ಕಾಗಲ್ವಲ್ಲ. ಹೌದು ಹೌದು, ಅವ್ರ ಕ್ಯಾಟಗಿರಿಗೆ ನಾವು ಹೀರೋನ ಇಟ್ಟಿಲ್ಲ. ನಮ್ಮ ಹೀರೋ ಬಂದು ಬದುಕಿಗೆ ಪರಿಚಯ ಆದಾಗ ಅವನದೇ ಆದಂಥ ಮೆಚುರಿಟಿನ, ರಿಯಲೈಸೇಷನ್ಸ್ನ ಪಡ್ಕೊಂಡು ಹೋಗುವಂಥ ಒಂದು ಟ್ರ್ಯಾಕು. ಸೊ ಯೂತಲ್ಲಿ ಅದು ಇರಲ್ಲ, ಅದು ಮೊದಲಾರ್ಧದಲ್ಲಿ ತೋರಿಸಿರ್ತೀವಿ. ಸೊ ಯೂತ್ ಇಷ್ಟೇ, ಅವ್ರಿಗೇನು ತನ್ನ ಈಗೋ, ತನ್ನ ಗ್ಯಾಂಗು, ತನ್ನ ಬೈಕು ಇಷ್ಟರಲ್ಲೇ ಇರೋ ಒಂದು ಮೆಂಟಾಲಿಟಿ. ಆಫ್ಟರ್ ಕಾಲೇಜ್ ಬದುಕಿಗೆ ಪರಿಚಯ ಆದಾಗ ಅದೆಲ್ಲವೂ ಚೇಂಜ್ ಆಗುತ್ತೆ. ಸೊ ಗ್ರ್ಯಾಜುಯಲಿ ಆ ಮೆಚುರಿಟಿ, ದುಡಿಮೆ ಅನ್ನೋದು ಶುರು ಆದಾಗ ಎಲ್ರಿಗೂ ಬರುತ್ತೆ. ಆ ಥರದ್ದೊಂದು ಟಚ್ನ ಗುರು ಕೊಟ್ಟಿದ್ದೀವಿ ಇದರಲ್ಲಿ.
ಸರ್, ಅಪ್ಪು ಸರ್ಗೆ ಮತ್ತೆ ಯುವ ಅವ್ರಿಗೆ ಏನಾದರೂ ಸಿಮಿಲಾರಿಟೀಸ್ ಇದೆ ಆಸ್ ಅನ್ ಆಕ್ಟರ್, ಯಾವ ಥರ?
ಈ ಡ್ಯಾನ್ಸಲ್ಲಿ.
ಸರ್, ಆ್ಯಕ್ಷನಲ್ಲಿ ಇದೆ ಸರ್, ಆ್ಯಕ್ಷನಲ್ಲಿ ಇದೆ, ಆ್ಯಕ್ಷನಲ್ಲಿ ಅನ್ಸುತ್ತೆ, ಡ್ಯಾನ್ಸಲ್ಲೂ ಕೆಲವು ಕಡೆ ಅನ್ಸುತ್ತೆ. ಅದು ಬಿಟ್ಟರೆ ಅವ್ರದ್ದೇ ಅಂತ ಯುನೀಕ್ ಸ್ಟೈಲ್ ಅಪ್ಪು ಸರ್ದು, ಅದನ್ನು ಇಮಿಟೇಟ್ ಮಾಡೋದು ಕಷ್ಟ. ಆಮೇಲೆ ಇವರು ಇಮಿಟೇಟ್ ಮಾಡಿಲ್ಲ, ಇವ್ರದ್ದೇ ಆದಂಥ ಇಂಡಿವಿಜುವಲ್ ಸ್ಟೈಲು ತುಂಬ ಚೆನ್ನಾಗಿದ್ದರಿಂದ ನಾನು ಅದನ್ನು ಡಿಸ್ಟರ್ಬ್ ಮಾಡಲಿಲ್ಲ. So he has that individuality. ಆ ಒಂದು ಸ್ವಂತಿಕೆಯಲ್ಲೇ ಇದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಶೇಡ್ಸ್ ಬರ್ಬೋದು, ನೀವು ನೋಡುವಾಗ ನಿಮಗೆ ಫೈಟ್ ಮಾಡುವಾಗ ಅಪ್ಪು ಸರ್ ಜ್ಞಾಪಕ ಆಗ್ಬೋದು, ಇನ್ನೊಂದು ನಡ್ಕೊಂಡು ಹೋಗ್ಬೇಕಾದ್ರೆ ಶಿವಣ್ಣ ಜ್ಞಾಪಕ ಆಗ್ಬೋದು. ಅದು ನಾವು ಅವ್ರುಗಳ್ನ ನೋಡಿರೋದು, ಮತ್ತೆ ಎಲ್ಲೋ ಒಂದ್ ಕಡೆ ಅವ್ರುಗಳ್ನ ಗುರುಲ್ ಹುಡ್ಕಕ್ ಹೋದಾಗ ಅವೆಲ್ಲ ಸಾಧ್ಯ ಆಗ್ಬಹುದು. ಬಟ್ ಇಂಡಿವಿಜುವಾಲಿಟಿ ಗುರು ಬಿಟ್ಟಿಲ್ಲ. ನೀವು ನೋಡಿದಾಗ ಒಂದು ಸ್ವಂತಿಕೆ ಇರುತ್ತೆ, ಯಾರ್ದು ಇಮಿಟೇಷನ್ ಇರೋದಿಲ್ಲ.
ಸರ್, ರಾಜ್ಕುಮಾರ್ ಫ್ಯಾಮಿಲಿ ವೆಹಿಕಲ್ಸ್ ಎಲ್ಲ almost one forty four number ಇತ್ತು, ಇಲ್ಲಿ ಒನ್ ಫಾರ್ಟಿ ಫೋರ್ ಹಾಕಿದ್ದೀರಾ, ಏನು ವಿಶೇಷ?
ಹೌದು, ಅದು ಬೇಕಂತಾನೆ, it's an intentional thing. ಅಂದರೆ ಅದೊಂದು ಕೆಲವುದು ಈ ಫ್ಯಾನ್ಸ್ ಲೆವೆಲ್ ಕನೆಕ್ಷನ್ ಅಂತ ಇರುತ್ತೆ. ಆ ಗಾಡಿ ನಂಬರ್ನೆಲ್ಲ ಕಡೆ ನೋಡಿರ್ತಾರಲ್ಲ, ಅದು ಇಲ್ಲಿ ಹಾಕಿದಾಗ ಒಂದು ಸರ್ಟ್ ಸರ್ಟನ್ ಇಂಟ್ರೆಸ್ಟ್ ಕ್ರಿಯೇಟ್ ಆಗುತ್ತೆ. ಸೊ ಈಗ ಸೆಲ್ಯುಲಾಯ್ಡಲ್ಲಿ ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಬೇಕು, ಆಡಿಯನ್ಸ್ನ ಗ್ರಿಪ್ಪಲ್ಲೇ ಇಟ್ಕೊಂಡು ಹೋಗ್ಬೇಕು. ಸೊ ಆ ಥರದ್ರಲ್ಲಿ ಒಂದು ಅಂಶ ಒಂದು ಶಾರ್ಟ್ ಬಿದ್ದರೆ ಜ ಸಡನ್ ಒಂದು ಮೆಮೊರಿ ಹೋಗ್ತೀರಾ, ಆ ಕಾರ್ ನಂಬರ್ ಅಂತ ಅನ್ಸುತ್ತೆ. ಒಂದು ಇಂಟ್ರೆಸ್ಟ್ ಕ್ರಿಯೇಟ್ ಆಗಲಿ ಅಂತ ಅಷ್ಟೆ.
ಇಲ್ಲಿ ರಾಜ್ಕುಮಾರ್ ಅವ್ರನ್ನ ಪುನೀತ್ ಅವ್ರನ್ನ ಏನೂ ತಂದಿಲ್ವಾ?
ಇದು ನಿಮ್ಮ ನಿಮ್ಮ ಐಡಿಯಾನಾ ಅವ್ರ ಐಡಿಯಾನಾ ಸರ್?
ಅಂದರೆ ರಾಜ್ಕುಮಾರ್ ಅದರಲ್ಲಿ ರಾಜ್ಕುಮಾರ್ ಸರ್ದು ಇದೆ.
ಫ್ಯಾಮಿಲಿ ಅವ್ರ ಫ್ಯಾಮಿಲಿಯವ್ರು ಯಾರೂ ಬರಲ್ವಾ ಈ ಫಿಲ್ಮಲ್ಲಿ?
ಯಾರು ಬರಲ್ಲಮ್ಮ.
ಯಾವ ಶೇಡು ಇಲ್ಲ.
ಅಂದರೆ ಸೀನ್ ಆಗಲಿ ಡೈಲಾಗ್ಸ್ ಆಗಲಿ ಆ ಥರದ್ದು ಯಾವುದೂ ಬರಲ್ಲ.
ರೆಫರೆನ್ಸ್ಗಳು ಒಂದೆರಡು ಕಡೆ ಇದ್ದಾವೆ, but it is not direct reference. ಅಂದರೆ ಈಗ ಅವರು ಸಮಾಜಕ್ಕೆ ಕೊಟ್ಟಿರೋ ಕೊಡುಗೆಗಳಿದೆಯಲ್ಲ ಅಪ್ಪು ಸರ್, ಆ ಒಂದು ವ್ಯಕ್ತಿತ್ವದ ಮೇಲೆ ರೆಫರೆನ್ಸ್ ಇದೆ, ವ್ಯಕ್ತಿ ಮೇಲೆ ರೆಫರೆನ್ಸ್ ಇಲ್ಲ. ಆ ವ್ಯಕ್ತಿತ್ವದ ರೆಫರೆನ್ಸ್ ಒಂದೆರಡು ಕಡೆ ಬರುತ್ತೆ, ಬಟ್ ಅವ್ರನ್ನ ಎಲ್ಲೂ ಯಾರನ್ನೂ ತಾವು ತೆರೆ ಮೇಲೆ ತಂದಿಲ್ಲ.
ಒಬ್ಬ ನೀವೊಬ್ಬ ಡೈರೆಕ್ಟ್ರಾಗಿ ಇವ್ರು ಆ್ಯಕ್ಟ್ ಮಾಡ್ಬೇಕಾದ್ರೆ ನಿಮಗೆ ಇವ್ರ ಫ್ಯಾಮಿಲಿಯಲ್ಲೆಲ್ಲ ಆ್ಯಕ್ಟ್ರುಗಳು ಅಷ್ಟೊಂದು ಜನ ಇದ್ದಾರೆ, ಯಾರು ಜ್ಞಾಪಕ ಬಂತು ನಿಮಗೆ?
ಕಣ್ಣು ನೋಡಿದಾಗ ಸ್ವಲ್ಪ ಶಿವಣ್ಣ ಅನಿಸ್ತು ನನಗೆ ಆ ಇಂಟೆನ್ಸಿಟಿಗೆ. ಅದು ಬಿಟ್ಟರೆ ಯಾರು ಇವ್ರು ಈ ಫ್ಯಾಮಿಲಿಲಿರೋ ಯಾವ ಆ್ಯಕ್ಟರ್ ಥರನೂ ಇಲ್ಲ ಗುರು. ಗುರುಗೇನೋ ನನಗೇನೋ ಬೇರೆನೇ ಅನಿಸ್ತು. ಈಗ ನೀವು ನೋಡಿದ್ರೆ ಒಂದು ಸಣ್ಣದಾಗಿ ಈಗ ಶಿವಣ್ಣ ಬಂದ್ಮೇಲೆ ಅಪ್ಪು ಸರ್ ಬಂದರು, ಅಪ್ಪು ಸರ್ ಬಂದಾಗ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಒಂದು ಕೆಲವು ಸಾಮ್ಯತೆಗಳು ಕಾಣೋದು ಶಿವಣ್ಣಂಗೂ ಅಪ್ಪು ಸರ್ಗೂ. ಬಟ್ ಇವ್ರಿಗೆ ಆ ಥರದ್ದು ಯಾವುದೂ ಇಲ್ಲ. ಇದು ಯಾವುದೋ ಒಂದು ಸ್ವಲ್ಪ ಸಪ್ರೇಟ್ ಟ್ರ್ಯಾಕ್ ಅನಿಸ್ತು. ಸೊ ಒಂದು ಹ್ಯಾಸ್ that ಸ್ವಂತಿಕೆ, ಪ್ರಾಬಬ್ಲಿ ಅದು ಜನಕ್ಕೆ ಅದು ತುಂಬ ಇಷ್ಟ ಆಗುತ್ತೆ. ಆಮೇಲೆ ಲುಕ್ಕೇನೆ ನೋಡಿ, ಮೀಸೆಗಡ್ಡ ಲುಕ್, ದೊಡ್ಡ ಮನೇಲಿ ಯಾರು ಆ ಥರ ಬರಲ್ಲ, ಎಲ್ಲ ಒಂದು ಕ್ಲೀನ್ ಶೇವಲ್ಲಿ ಬಂದವರು. ಪ್ರಾಬಬ್ಲಿ ಈ ಲಾಂಗ್ ಹೇರು ಮೀಸೆಗಡ್ಡ ಸ್ವಲ್ಪ ಹೊಸ್ದು ಅನ್ಸುತ್ತೆ. ಆಮೇಲೆ ಟ್ರೆಂಡು ಇವಾಗ ನಡೀತಾ ಇದೆ, ಹುಡುಗರಿಗೆ ಅದೊಂದು ಇಷ್ಟ ಆ ಥರ ರಗಡಾಗಿ ನೋಡೋದು. ಪ್ರಾಬಬ್ಲಿ ಅದು ಗುರು ಪ್ಲಸ್ ಆಗುತ್ತೆ ಅನ್ಸುತ್ತೆ.
ಫಸ್ಟ್.